ಮತ್ತೆ ಅಲ್ಲಿ ಬೆಳಿಗ್ಗೆ ನಾನು SNR ಆಸ್ಪತ್ರೆಗೆ ಹೋಗಿದ್ದೆ ಸರ್. ಅಲ್ಲಿ ಡೆಲಿವರಿ ಪೇಷಂಟ್ಗೆ ಈ ಸ್ಕ್ಯಾನ್ ಮಾಡೋರು ಒಬ್ಬರು ಇಲ್ಲ, ಪರ್ಮನೆಂಟ್ ಡಾಕ್ಟರು. ಅಲ್ಲಿ ಓಡಾಡ್ಕೊಂಡಿರಬೇಕು. ಎರಡನೇದು ಏನಂದರೆ, ಅಲ್ಲಿ ಎಮರ್ಜೆನ್ಸಿ ಯಾರಾದ್ರು ಅಬಾರ್ಷನ್ ಆಗೋರಿಗೆ ವ್ಯಕ್ತಿಗೆ 12 ಗಂಟೆ 3 ಗಂಟೆಗೆ ಹೋದರೆ ಅಲ್ಲಿ ಅನುಕೂಲಗಳು ಇಲ್ಲ. ಮಾಮೂಲಿನೇ ಅದು ಇಂಪಾರ್ಟೆಂಟ್ ಬೇಕಾಗಿರೋದು. ಏನಾದರೂ ಹೆಚ್ಚು ಕಡಿಮೆ ಆದರೆ ಪ್ರಯಾಣಕ್ಕೆ ಅಪಾಯ ಆಗ್ತದಲ್ಲ ಸರ್, ಅದು ಒಂದು ನಿಮ್ಮ ಕಡೆಯಿಂದ ಮಾಡಿಕೊಡ್ಬೇಕು ಸರ್.
SNR hospital ಆಮೇಲೆ ಮಾತಾಡ್ತಾರೆ. ಇಲ್ಲಿ ಈ ಹಾಸ್ಪಿಟಲ್ ಬಗ್ಗೆ
ಇಲ್ಲ ಸರ್, ನಾನು ನಿಮ್ಮ ಗಮನಕ್ಕೆ ತರಿಸ್ಬೇಕಂತ ತರಿಸಿರೋದು. ಯಾಕಂದರೆ ಅಲ್ಲಿ ಡಾಕ್ಟರ್ ಶಾಂತಾ ಮೇಡಮ್ಗೆ ಮಾತಾಡಿದೆ, ಅದಕ್ಕೆ ತಮ್ಮ ಗಮನಕ್ಕೆ ತರಿಸಿ ಅಂತ ಹೇಳಿದ್ರು.
DS ಮಾತಾಡಿ.
Okay sir. S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ನಾನು ಜಾವೀದ್ ಇಕ್ಬಾಲ್ ಎನ್. ಇವತ್ತೊಂದು ದಿವಸ ಕೋಲಾರದ ಕ್ಲಾಕ್ ಟವರ್ ದರ್ಗಾ ಮೊಹಲ್ಲಾ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡೋಕ್ಕೆ MLA ಸಾಹೇಬರು ಬಂದವರು ಮತ್ತು ಅವರ ಜೊತೆಯಲ್ಲಿ MLC Anil Kumar, ನಗರಸಭಾ ಅಧ್ಯಕ್ಷರು, ಕೂಡ chairman Mohammed Hanif, Congress leader Abdul Qayyum, THO Narayana Swamy, doctor Altaf, councillor Jugnu Aslam, councillor Hidayat, councillor Rafi, councillor Afsar, councillor Shameer, councillor Feroz, councillor Ejaz, Shahi Masjid members ಮತ್ತು ಊರು ಮುಖಂಡರು ಅವರ ಜೊತೆಯಲ್ಲಿ ಬಂದವರೇ. ಅಲ್ಲಿ ಹಲವಾರು ಸಮಸ್ಯೆ ಇದೆ, ಆದರೆ ಒಂದೊಂದಾಗಿ MLA ಸಾಹೇಬ್ರಕ್ಕೆ ಗಮನಕ್ಕೆ ತಂದಿದ್ದೀರಿ. ನಮ್ಮ ಚಾನಲ್ ಕಡೆಯಿಂದ MLA ಸಾಹೇಬ್ರೆ ಮತ್ತು ಅನಿಲ್ ಕುಮಾರು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿ ಮತ್ತು MLC Naseer Ahmed, Chief Minister Political Secretary, MP Mallesh Babu ಎಲ್ಲರಿಗಿಂದ ವಿನಂತಿ. SNR district ಆಸ್ಪತ್ರೆಯಲ್ಲಿ ಈ ಸ್ಕ್ಯಾನಿಂಗ್ ಮಾಡೋರಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಸ್ಕ್ಯಾನ್ ಮಾಡೋರು ಪರ್ಮನೆಂಟ್ ಡಾಕ್ಟರ್ ಇಲ್ಲ. ಸುಮಾರು ಒಂದು ವರ್ಷದಿಂದ ಇದೇ ತೊಂದರೆ ಆಗ್ತಾ ಇದೆ. ಅಲ್ಲಿ ಸ್ಕ್ಯಾನ್ ಮಾಡಬೇಕು ಅಂತ ಹೋದರೆ ಟೋಕನ್ ಬೆಳಿಗ್ಗೆ 8:30ಗೆ ಕೊಡ್ತಾರೆ, ಅದೂ 24ರಿಂದ 26. ಆಮೇಲೆ ಸಮಯ 10 ಗಂಟೆಗೆ ಬನ್ನಿ, 11 ಗಂಟೆಗೆ ಬನ್ನಿ, 12 ಗಂಟೆಗೆ ಬನ್ನಿ ಹೇಳ್ತಾರೆ. ಇದು ಡಿಸ್ಟಿಕ್ ಆಸ್ಪತ್ರೆ. ಡಿಸ್ಟಿಕ್ ಆಸ್ಪತ್ರೆಯಲ್ಲಿ 24, 25 ಟೋಕನ್ ಕೊಟ್ಟು ಈ ಸ್ಕ್ಯಾನಿಂಗ್ ಮಾಡಿದ್ರೆ ಸಾಕಾ? ನಮ್ಮ ಕೋಲಾರ ತಾಲೂಕು ಜನಸಂಖ್ಯೆ ಎಷ್ಟಿದೆ? ಆದರೆ ಇದು 6 ತಾಲೂಕುಗಳದ್ದು ಒಂದು ಡಿಸ್ಟಿಕ್ಕು, ಅದು ಸಂಖ್ಯೆ ಎಷ್ಟೈತೆ? 24 ಮಾಡಿದ್ರೆ ಸಾಕಾ? ಮತ್ತು ಗರ್ಭಿಣಿ ಮಹಿಳೆಯವರಿಗೆ ಎಮರ್ಜೆನ್ಸಿ ಸ್ಕ್ಯಾನಿಂಗ್ ಬಂದರೆ ಅವರು ಎಲ್ಲಿ ಮಾಡಬೇಕು? 11 ಗಂಟೆ ಆದಮೇಲೆ ಪ್ರೈವೇಟು ಸ್ಕ್ಯಾನಿಂಗ್ ಸೆಂಟರ್ ಕ್ಲೋಸ್ ಆಗ್ತದೆ. ಇಲ್ಲಿ ಇರೋ ಡಾಕ್ಟರ್ಗಳು ಜಾಲಪ್ಪಗೆ ಹೋಗಿ ಇವಾಗ ಎಮರ್ಜೆನ್ಸಿ ಸ್ಕ್ಯಾನಿಂಗ್ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಬಡವರು ಏನು ಮಾಡಬೇಕು? ಈ ಸರ್ಕಾರ ಇರೋದು ಬಡವ್ರ ಪರವಾಗಿ. ಒಂದು ಪ್ರೈವೇಟ್ ಸ್ಕ್ಯಾನಿಂಗ್ 1400 2,000 ರೂಪಾಯಿ. ಬಡವರು ಎಲ್ಲಿಂದ ತರಬೇಕು ಹಣ? ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಮಹಿಳೆಯರದು ಪರಿಸ್ಥಿತಿ ಏನು? ಏನಾದ್ರು ಜಾಸ್ತಿ ಬ್ಲೀಡಿಂಗ್ ಆದರೆ ಅವ್ರು ಎಲ್ಲಿ ಕರ್ಕೊಂಡು ಹೋಗಬೇಕು? ಈ ಆವಾಜ್ ಎಲ್ಲರೂ ಎತ್ತಬೇಕು ಅಂತ ವಿನಂತಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 Kannada news. SNR ಆಸ್ಪತ್ರೆಯಲ್ಲಿ ಆಚೆ ಕಡೆ ಟ್ಯಾಬ್ಲೆಟು, ಇಂಜೆಕ್ಷನ್ನು ಬರ್ಕೊಡ್ತಾರೆ. ಗೊತ್ತಾಗ್ತಾ ಇಲ್ಲ ಅಲ್ಲಿ ಸ್ಟಾಕ್ ಇದೆ ಇಲ್ಲ. ನಮ್ಮ MLA ಸಾಹೇಬರು ಹೇಳಿದ್ರು, ಯಾರ ಹತ್ರ 1 ರೂಪಾಯಿ ತಗೊಂಡಂಗಿಲ್ಲ, ಯಾವುದು ಒಂದು ಟ್ಯಾಬ್ಲೆಟ್ಸು ಆಚೆ ಕಡೆ ತಗೊಳ್ಬೇಕಾಗಿಲ್ಲ, ಏನಾದ್ರು ಇದ್ದರೆ ಟ್ಯಾಬ್ಲೆಟ್ಗಳು ಅವರೇ ಪರ್ಚೇಸ್ ಮಾಡಿ ನಿಮಗೆ ಕೊಡ್ತಾರೆ ಅಂತ. ಆದರೆ ಆ ಥರ ನಡೀತಾ ಇಲ್ಲ. ನಮ್ಮ MLA ಸಾಹೇಬರು ಇದ್ರ ಮೇಲೆ ಗಮನ ಕೊಡಬೇಕು. ಬರ್ಕೊಟ್ಟಿರೋದು ಸಬೂತುಗಳು, ಚೀಟಿಗಳು ನಮ್ಮ ಹತ್ರ ಇದೆ. ನಾನು ಈ ಮಾತು MLA ಸಾಹೇಬ್ರಿಗೆ ಗಮನಕ್ಕೆ ತಂದಿದ್ದೀನಿ.
ಇದು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಫ್ರೀ. ಟ್ಯಾಬ್ಲೆಟ್ಗಳು ಅವರೇ ಕೊಡ್ಬೇಕು. ಇಲ್ಲ ಇಲ್ಲ ಅಂದ್ರೆ ಅವರು ಪರ್ಚೇಸ್ ಮಾಡಿ ತಗೊಂಡ್ ಬಂದು ಕೊಡ್ತಾರೆ ಟ್ಯಾಬ್ಲೆಟ್. ಅದರಿಂದ ಎಲ್ಲ ಕರೆಕ್ಟಾಗಿ ತೋರಿಸ್ಕೋಬೇಕು. ಮಕ್ಕಳಿಗೆ ಸ್ವಲ್ಪ ಈ ನಡುವೆ ವೈರಲ್ ಫೀವರ್ ಇದೆ. ಅದರಿಂದ ಮಕ್ಕಳಿಗೆಲ್ಲ ಎಲ್ಲಿ ಮಕ್ಕಳ ಹಾಸ್ಪಿಟಲ್ ಮುಂದೆ ನೋಡಿದ್ರೆ ಕ್ಯೂ ಸಿಸ್ಟಮ್ ಇದೆ.
ಹೌದು ಹೌದು ಹೌದು, ಎಲ್ಲ ಈವನ್ ಪ್ರೈವೇಟು ಎಲ್ಲ ಕಡೆನೂ ಬಹಳ ಲಾಸ್ಟ್ ಒಂದು ವೀಕ್ ಇಂದ ಜಾಸ್ತಿ ಕೊಡೋ ಇಂಜೆಕ್ಷನ್ ಅನ್ನು ಕೊಟ್ಟು.
ಹೌದು, ಮಕ್ಕಳು ವೈರಲ್ ಫೀವರ್ ಇದೆ. ಇದಾಯ್ತಲ್ಲ, ಚೇರ್ ಕೊಡು ಬಾಣ, ಚೇರ್ ಇದೆ ಬಾ, ಇದಾಯ್ತಲ್ಲ.
ಪ್ರಾಥಮಿಕ ಆರೋಗ್ಯ ಘಟಕ ಆಗಿತ್ತು, ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಯಿತು, ಮತ್ತೆ ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗಿ. ಸೊ ಇಲ್ಲಿ ಎಲ್ಲ ಸ್ಪೆಷಾಲಿಟೀಸು ಈಗ ಅಲ್ಲಿ ವರ್ಕ್ ಮಾಡೋ ಮಟ್ಟಕ್ಕೆ ಬಂದಿದೆ. ಸೊ ಅದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ನಮ್ಮ MLC ಸಾಹೇಬ್ರು, MLA ಸಾಹೇಬ್ರು ಇಬ್ರು. ಸೊ ಅವರು ಪ್ರತಿ ಮೀಟಿಂಗ್ ಅಲ್ಲಿ ಡೇ 1 ಇಂದ ಅವರು ಇಲ್ಲಿ ಬಂದಾಗ್ಲಿಂದ ಹೇಳ್ತಾ ಇದ್ರು. ಸೊ ಒಂದು ಆರೋಗ್ಯ, ಮತ್ತೆ ಶಿಕ್ಷಣ, ಮತ್ತೆ ಕುಡಿಯ ನೀರು. ಸೊ ಇದಕ್ಕೆ ಮೂರಕ್ಕೆ ಬಹಳಷ್ಟು ಆದ್ಯತೆ ಕೊಡ್ತಾ ಇದ್ರು. ಸೊ ನಿನ್ನೆ ಒಂದು ಇಶ್ಯೂ ಬಂದು ಈ ತರ ದರ್ಗಾ ಮೂಲದಲ್ಲಿ ಒಂದು ಸಮಸ್ಯೆ ಇದೆ ಅಂತ ಹೇಳಿದ ತಕ್ಷಣನೇ ನಾಳೆನೇ ಬೆಳಗ್ಗೆ 10 ಗಂಟೆಗೆ ಹೋಗೋಣ ಅಂತ ಹೇಳಿ ಬಂದ್ರು. ಅಂದ್ರೆ ಆರೋಗ್ಯ ಇಲಾಖೆ ಮೇಲೆ ಅವ್ರಿಗಿರುವಂತ ಕಾಳಜಿನ ತೋರಿಸುತ್ತೆ. ಸೊ ನಮ್ಗೆ ಒಂದ್ ಸ್ವಲ್ಪ ಇಶ್ಯೂ ಇದೆ ಅಂತ ಹೇಳಿದ ತಕ್ಷಣ ನಾಳೆ ಅಲ್ಲಿ ಹೋಗೋಣ ಅಂತ ಹೇಳಿದ್ರು. ಸೊ ಈಗ ಈ ಆಸ್ಪತ್ರೆ ಮೊದಲು ಒಂದು ಪ್ರಾಥಮಿಕ ಆರೋಗ್ಯ ಘಟಕವಾಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಅವಾಗ ಬರೀ OPD services ಇತ್ತು. ನಾನು ಅವಾಗ ನಂತರ PHC ಆಗಿ ಅಪ್ಗ್ರೇಡ್ ಆಯ್ತು. PHC ಆದ್ಮೇಲೆ ಮತ್ತೆ ಇನ್ನಷ್ಟು ಔಟ್ ಪೇಷಂಟ್ ಲೋಡ್ ಜಾಸ್ತಿ ಆಯ್ತು.
ಪೇಷಂಟ್ಸ್ ಬೇರೆ ಬೇರೆ ಕಡೆಯಿಂದ ಬರ್ಲಿಕ್ಕೆ ಪ್ರಾರಂಭ ಆದ್ರು. ಅದಾದ ನಂತರ OPD load ಜಾಸ್ತಿ ಆಯ್ತು. ಯಾವಾಗ ಆಯ್ತು, ಮತ್ತೆ ನಾವು ಒಂದು ಪ್ರಪೋಸಲ್ ಕಳಿಸ್ತೀವಿ ಗೌರ್ಮೆಂಟ್ಗೆ. ಸೊ ಇದನ್ನ CHC ಆಗಿ ಅಪ್ಗ್ರೇಡ್ ಮಾಡಿದ್ರೆ, ಸೊ ಈ ಭಾಗದ ಜನರ ಏನು ಒಂದು ಆರೋಗ್ಯ ಸಮಸ್ಯೆಗಳಿದೆ, ಅದಕ್ಕೆ ಸ್ಪೆಷಾಲಿಟಿ ಸಮಸ್ಯೆಗಳು ಇದನ್ನು ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನಾವು ಇದನ್ನ ಅಪ್ಗ್ರೇಡೇಷನ್ಗೆ ಬರೆದ್ವಿ. ಸೊ ಅದರ ಆ ಒಂದು ಪ್ರಯತ್ನದಲ್ಲಿ ಈ ಭಾಗದ ಸುಮಾರು ಮುಖಂಡರು ಅದ್ರ ಕೈ ಜೋಡಿಸಿದ್ರು, ಅದನ್ನ ಫಾಲೋ ಅಪ್ ಮಾಡಿದ್ರು. ಅದರ ಒಂದು ಪ್ರತಿಫಲವಾಗಿ ಸೊ ಇವತ್ತು CHC ಆಗಿದೆ. CHC ಆಗಿ ಈಗ ಬಿಲ್ಡಿಂಗ್ ಆಯ್ತು. ಬಿಲ್ಡಿಂಗ್ ಆದ್ಮೇಲೆ ಎಲ್ಲ ಸ್ಪೆಷಲಿಸ್ಟ್ ಬಂದಿದ್ದಾರೆ. ಈಗ ನಮಗೆ ಮುಖ್ಯವಾಗಿ ಆಗ್ಬೇಕಾಗಿರುವಂತದ್ದು OT setup. ಅದು ನಮ್ಮ DHO sir ಹೇಳಿದ್ದಾರೆ, ನಮ್ಮ ಕಡೆಯಿಂದ ಅದನ್ನ ಮಾಡ್ತೀವಿ ಒಂದ್ 2 ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಸೊ ಪೇಷಂಟ್ಸ್ಗೆ ಈಗ ಒಂದು ಲಿಫ್ಟ್ ಏನಾದ್ರು ಸಮಸ್ಯೆ ಆದಾಗ ನಮಗೆ ಆಲ್ಟರ್ನೇಟಿವ್ ಆಗಿ ಒಂದು ರ್ಯಾಂಪ್ ಬೇಕಾಗಿತ್ತು. ಆಗ ರ್ಯಾಂಪ್ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಜಾಗ ತುಂಬಾ ಕಡಿಮೆ ಇದ್ದಿದ್ರಿಂದ ಅಲ್ಲಿ ರ್ಯಾಂಪ್ ಪ್ರಾವಿಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ಅದನ್ನ ಒಂದು ಈಗ ಒಂದು ರ್ಯಾಂಪ್ ಒಂದು ಮಾಡಿಕೊಡ್ಬೇಕು. ಆಮೇಲೆ ಲಿಫ್ಟ್ ಸದ್ಯಕ್ಕೆ ತುರ್ತಾಗಿ ಅದು ರಿಪೇರಿ ಆಗ್ಬೇಕಾಗ್ತದೆ. ಸೊ ಈಗ ಎಷ್ಟೋ ಜನ ಈಗ ಗೈನಕಾಲಜಿಸ್ಟ್ ಬಂದಿರೋದ್ರಿಂದ, ಪೀಡಿಯಾಟ್ರಿಷಿಯನ್ ಇರೋದ್ರಿಂದ ಸಣ್ಣ ಮಕ್ಕಳು ಬರ್ತಾರೆ, ಗರ್ಭಿಣಿಯರು ಬರ್ತಾರೆ, ಮೆಟ್ಲತ್ತಿ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ರ್ಯಾಂಪ್ ಈಗ ಇಮಿಡಿಯೇಟ್ ಆಗಿ ಒಂದು ಲಿಫ್ಟ್ ನ ಒಂದು ಅಗತ್ಯ ಇದೆ. ಸೊ ಅದಾದ ನಂತರ ಈಗ ಏನು ಈಗ ಸ್ಪೆಷಲಿಸ್ಟ್ ಎಲ್ಲ ಬಂದಿದ್ದಾರೆ. ಈಗ ಇನ್ಮೇಲೆ ಇನ್ ಪೇಷಂಟ್ ಆಗಿ ಅಡ್ಮಿಟ್ ಮಾಡ್ಬೇಕಾಗ್ತದೆ. ವಾರ್ಡ್ಸ್ ಅಷ್ಟು ಸಾಕಷ್ಟು ತಾವೆಲ್ಲ ನೋಡಿದ್ದೀರಾ. ಈಗ ಅವರನ್ನ ಇನ್ ಪೇಷಂಟ್ ಆಗಿ ಅಡ್ಮಿಟ್ ಮಾಡ್ಲಿಕ್ಕೆ ಸ್ಥಳಾವಕಾಶ ತುಂಬಾ ಕಡಿಮೆ ಇರೋದ್ರಿಂದ ಈ ಮುಂಭಾಗ ಏನಿದೆ ಈ ಓಲ್ಡ್ ಬಿಲ್ಡಿಂಗು, ಸೊ ಅದನ್ನೇನಾದ್ರೂ ಒಂದು ಅದನ್ನ PWD ಇಂದ ಸರ್ಟಿಫೈ ಮಾಡಿಸಿ ಏನಾದ್ರು ಡೆಮಾಲಿಷನ್ಗೆ ಏನಾದ್ರು ಎಲಿಜಿಬಲ್ ಇದ್ರೆ ಅದನ್ನ ಡೆಮಾಲಿಷನ್ ಮಾಡಿ ಒಂದು 3 ಫ್ಲೋರ್ಸ್ ಏನಾದ್ರು ಕಟ್ಟಿದ್ರೆ ಒಳ್ಳೆ ಕಟ್ಟಡ ಆಗ್ತದೆ. ಒಂದಷ್ಟು ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ. ಅದು ನನ್ನ ರ್ಯಾಂಪ್ಗೆ ಮತ್ತೆ ಬ್ಯಾಕ್ ಸೈಡ್ ಇಂದ ಅಂತ. ಸೊ ಸ್ಥಳೀಯವಾಗಿ ಏನಾದ್ರು ಅದನ್ನ ಆ ಜಾಗನ ಒಪ್ಕೊಂಡ್ರೆ ಅದನ್ನ ರೈಟ್ ಸೈಡ್ ಇಂದ ಮಾಡೋಣ, ಇಲ್ಲ ಅಂದ್ರೆ ಬ್ಯಾಕ್ ಸೈಡ್ ಇಂದ ಮಾಡೋಣ ಅಂತ. ಸೊ ಇಲ್ಲೆಲ್ಲ ಈ ಭಾಗದ ಮುಖಂಡರಿದ್ದಾರೆ. ಸೊ ಅವ್ರು ಒಪ್ಪಿ ಆ ಕಡೆ ಭಾಗದಲ್ಲಿ ಏನಾದ್ರು ಜಾಗ ಇದ್ರೆ ಮಾಡ್ಬೋದು.
ಲಿಫ್ಟು
ಅದು ನೋಡೋಣ. ಸೊ ಇಂಜಿನಿಯರ್ ಕಡೆಯಿಂದ ಎರಡಕ್ಕೂ ನಾವು ಪ್ಲಾನ್ ಹಾಕ್ತೀವಿ. ಸೊ ಯಾವುದಕ್ಕೆ ಅದು ಐಡಿಯಲ್ ಅಂತಂದ್ರೆ ಅದನ್ನ ಫೈನಲೈಸ್ ಮಾಡಿ.
ಡೆಮಾಲಿಷ್ ಮಾಡಿ ಒಳ್ಳೇದು ಒಂದು ಬಿಲ್ಡಿಂಗ್ ಕಟ್ಬಿಡಿ ಸರ್.
PWD ಅವರು ಅದನ್ನ ಸರ್ಟಿಫೈ ಮಾಡಬೇಕು.
ಹ್ಞೂ ಸರ್, ಸರ್ಟಿಫೈ ಮಾಡಬೇಕು.
ಅವ್ರು ಸರ್ಟಿಫೈ ಮಾಡಿ ಇದು ಇಲ್ಲ ಅನ್ನೋದನ್ನ ನಾವು ಮಾಡಿಸಿದ್ರೇನೆ ಅವಾಗ ಅದಕ್ಕೆ ನಾವು ಹೋಗಕ್ಕಾಗೋದಿಲ್ಲ.
ಈಗ ಅದನ್ನ ಡೆಮಾಲಿಷ್ ಮಾಡ್ಬೇಕಂದ್ರೆ ಸರ್ಟಿಫೈ. ಹೌದೌದು.
ಅವ್ರು ಲೆಟರ್ ಕೊಡ್ಬೇಕು PWD ಅವರು.
ಸರ್, ಈಗ ಟವರ್ ಕಡೆಯಿಂದ ಇಲ್ಲಿವರೆಗೆ ಬಂದಿಲ್ಲ ಸರ್. ಎಲ್ಲ ಮೊನ್ನೆ ತಾವು ನಸೀರ್ ಸಾಹೇಬರು, ಮೊನ್ನೆ ಸರ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಫಂಡ್ ಕೊಟ್ಟರಲ್ಲ, ಅದರಲ್ಲಿ ಇಲ್ಲಿವರೆಗೂ ಹಾಕೊಟ್ಟಿದ್ದೀನಿ ಸರ್. ಇದು ಹಾಸ್ಪಿಟಲ್ವರೆಗೂ ಎಲ್ಲ ಅದೇ ದುಡ್ಡಿನಲ್ಲಿ ಭಾಳ ಗಲೀಜಿತ್ತು. ಆಮೇಲೆ ನಮ್ಮ ಹಾಸ್ಪಿಟ್ಲ್ಗೆ ಇವತ್ತವರೆಗೂ ಮುನ್ಸಿಪಾಲ್ಟಿ ನೀರೇ ಹೋಗುತ್ತೆ. ನಮ್ಮ ಮಸ್ಜಿದ್ ಹೋಗುತ್ತೆ, ಇಲ್ಲಿ ಒಂದು ಹೋಗುತ್ತೆ. ಮೊನ್ನೆ ನಮ್ಮ ಅಣ್ಣ ಅಸ್ಲಂ ಅವರು ಇದು ಬಿಟ್ಟಿದ್ದಾರೆ ಒಂದು ಪಂಪ್ ಮೋಟ್ರೆ, ಅದು ಬಂದರೆ ಕೂಡ ಅರೇಂಜ್ ಮಾಡೋಣ. ಬಟ್ ಬಿಲ್ಡಿಂಗ್ ಕಟ್ಟಿದ್ದಾರೆ ಸರ್, ಕಾಂಟ್ರಾಕ್ಟರ್ ಯಾರು ಬಂದು ಅವರು ಎಸ್ಟಿಮೇಟ್ನಾಗ ಬೋರ್ ಇತ್ತು, ಬಟ್ ಅವನು ಹಾಕ್ಕೊಟ್ಟಿಲ್ಲ. ಹಾಕಿ ಕೊಡಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ. ಅದು ಆಲ್ರೆಡಿ ಆಗಿದೆ ಸರ್ ಬೋರ್ ಹಾಸ್ಪಿಟ್ಲ್ಗೆ, ಅದು ಹಾಕ್ಕೊಟ್ಟಿಲ್ಲ ಅವನು.
ಆಗಿದೆ.
ಹಾಂ
ಅಲ್ಲ, ಇವ್ರದ್ದು ಅವ್ರ ಕಡೆಯಿಂದ ಆಗಿಲ್ಲ, ಕಾಂಟ್ರಾಕ್ಟರ್ ಕಡೆಯಿಂದ ಬೋರ್ವೆಲ್ ಆಗಿದೆ.
ಸರ್, ಆಗಿದೆ. ಹಾಂ, ಕಾಂಟ್ರಾಕ್ಟರ್ ಬೋರ್ ಹಾಕಿ ಕೆಲಸ ಮಾಡಬೇಕಾಗಿರೋದು.
ಆ ಬಜೆಟ್ನಲ್ಲಿ 2000.
ಫೋಟೋ ಏನೋ ಬಂದಿದೆ ಸರ್, ಅದರಲ್ಲಿ ಇರ್ಬೋದು.
ಇಲ್ಲ, ಬೋರ್ದು ಅದರಲ್ಲಿ ನಾವು ಕೇಳಿದ್ವಿ ಕಾಂಟ್ರಾಕ್ಟರ್ನ, ಬೋರ್ ಇನ್ಕ್ಲೂಡ್ ಆಗಿಲ್ಲ ಅಂತ.
ಅಲ್ಲ ಸರ್, ತಾವು ಇದು
ಇದೆ ನೋಡಿ, ಡಾಕ್ಯುಮೆಂಟೇಶನ್ ನೋಡಿ.
ನೋಡಿ, ಬೋರ್ ಅಂತೂ ಆಗಿದೆ.
ಅದಾಗಿ ತುಂಬಾ ವರ್ಷ ಆಗುತ್ತೆ. ಎಷ್ಟು ವರ್ಷ ಆಯ್ತು?
3-4 years.
3-4 years.
3-4 years ಅಲ್ಲ ಸರ್, ಇದು
ಇದು ಈ ಹೊಸ ಬಿಲ್ಡಿಂಗ್.
ಹೊಸ ಬಿಲ್ಡಿಂಗ್ ಇರ್ತದೆ.
ಕೋವಿಡ್ ಎಲ್ಲ ಇತ್ತು ಹೊಸ ಬಿಲ್ಡಿಂಗ್.
4 ಇಯರ್ಸ್ ಮೇಲೆ ಆಯ್ತು.
ಅದಕ್ಕೆ ಮುಂಚೆ ಆಗಿದೆ.
ಆಗಿರೋದು.
ಕನ್ಸ್ಟ್ರಕ್ಷನ್ ಆಗಿರೋದು ಲಾಸ್ಟ್ ಟೈಮ್.
ನೋಡೋಣ.
ಆಮೇಲೆ ಮೆಡಿಸಿನ್ ಸ್ವಲ್ಪ ಜಾಸ್ತಿ ಬೇಕು ಇಲ್ಲಿ. ಪೇಷಂಟ್ ಜಾಸ್ತಿ ಬರ್ತಾ ಇದ್ದಾರೆ. ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರ್ತದೆ.
ಮೆಡಿಸಿನ್.
ಮೆಡಿಸಿನ್.
ಮೆಡಿಸಿನ್
ಇಲ್ಲ, ಈಗ ಮೆಡಿಸಿನ್ಸ್
ಸ್ವಲ್ಪ ಬರಬೇಕು ಸರ್.
ಮೆಡಿಸಿನ್ ಏನ್ ಬೇಕು ಇಮಿಡಿಯೇಟ್ ಕೊಡ್ತಾರೆ, ತೊಂದರೆ ಇಲ್ಲ, ಇಮಿಡಿಯೇಟ್ ಕೊಡ್ತಾರೆ. ಮೆಡಿಸಿನ್ ಯಜಮಾನ್ರೆ, ಒಂದು ವೇಳೆ ಹಾಸ್ಪಿಟಲ್ ಯಾವ್ದಾದ್ರು ಮೆಡಿಸಿನ್ ಇಲ್ಲ ಅಂತ ಹೇಳಿದ್ರೆ ಅಂತ ಮೆಡಿಸಿನ್ ಇವರು ಪರ್ಚೇಸ್ ಮಾಡಿ ಕೊಡ್ಬೇಕು.
ಈಗ ಮೆಡಿಸಿನ್ಸ್ ಅಷ್ಟೇ.
ಪರ್ಚೇಸ್ ಮಾಡಿ ಕೊಡ್ತಾರೆ.
ಈಗ ಇದು ಮೊದಲು ಇದುವರೆಗೂ PHC ಗೆ ಏನ್ ಬೇಕಾಗುತ್ತೋ ಅದು ಬರ್ತಾ ಇತ್ತು. ಈಗ CHC ಲೆಕ್ಕದಲ್ಲಿ ನಾವು ಇಂಡೆಂಟ್ ಮಾಡಿದೀವಿ. ಸೊ ಆ ಲೆಕ್ಕದಲ್ಲಿ ಈಗ ಮೆಡಿಸಿನ್ಸ್ ಬರುತ್ತೆ. ಒಂದ್ ವೇಳೆ ಇಲ್ಲ ಅಂದ್ರೆ ಸೊ ಅದನ್ನ ಖರೀದಿ ಮಾಡಿ ಕೊಡೋದಕ್ಕೆ ಒಂದು ಪ್ರಾವಿಷನ್ ಮಾಡಿ.
ಖರೀದಿ ಮಾಡಿ ಕೊಡ್ತಾರೆ.
ಈಗ ನಮ್ಮ ಡಾಕ್ಟರ್ಸ್ಗೂ ಹೇಳಿದ್ದೀನಿ, ಔಟ್ಸೈಡ್ ಯಾವುದೇ ಒಂದು ಪ್ರಿಸ್ಕ್ರಿಪ್ಷನ್ ಬರೀಬೇಡಿ ಅಂತ ನಾವು ಹೇಳಿದ್ದೀವಿ. ಸೊ ಹಾಗಾಗಿ ಏನೇ ಇಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಗಮನಕ್ಕೆ ತಂದು ಅವ್ರು ಪರ್ಚೇಸ್ ಮಾಡಿ ಕೊಡೋ ತರ ಒಂದು ವ್ಯವಸ್ಥೆ ಮಾಡ್ತಾರೆ.
ಸರ್, ಮತ್ತೆ ಅಲ್ಲಿ ಬೆಳಿಗ್ಗೆ ನಾನು SNR ಆಸ್ಪತ್ರೆಗೆ ಹೋಗಿದ್ದೆ ಸರ್. ಅಲ್ಲಿ ಡಿಲಿವರಿ ಪೇಷಂಟ್ಗೆ ಈ ಸ್ಕ್ಯಾನ್ ಮಾಡೋರು ಒಬ್ಬರು ಇಲ್ಲ, ಪರ್ಮನೆಂಟ್ ಡಾಕ್ಟರು ಅಲ್ಲಿ ಓಡಾಡ್ಕೊಂಡಿರಬೇಕು. ಎರಡನೇದು ಏನಂದರೆ, ಅಲ್ಲಿ ಎಮರ್ಜೆನ್ಸಿ ಯಾರೋ ಅಬಾರ್ಷನ್ ಆಗೋರಿಗೆ ವ್ಯಕ್ತಿಗೆ 12 ಗಂಟೆ 3 ಗಂಟೆಗೆ ಹೋದರೆ ಅಲ್ಲಿ ಅನುಕೂಲಗಳು ಇಲ್ಲ. ಮಾಮೂಲಿನೇ ಅದು ಇಂಪಾರ್ಟೆಂಟ್ ಬೇಕಾಗಿರೋದು. ಏನಾದರೂ ಹೆಚ್ಚು ಕಡಿಮೆ ಆದರೆ ಪ್ರಯಾಣಕ್ಕೆ ಅಪಾಯ ಆಗ್ತದಲ್ಲ ಸರ್, ಅದು ಒಂದು ನಿಮ್ಮ ಕಡೆಯಿಂದ ಮಾಡಿಕೊಡ್ಬೇಕು ಸರ್.
SNR hospital ಆಮೇಲೆ ಮಾತಾಡ್ತಾರೆ. ಇಲ್ಲಿ ಈ ಹಾಸ್ಪಿಟಲ್ ಬಗ್ಗೆ
ಇಲ್ಲ ಸರ್, ನಾನು ನಿಮ್ಮ ಗಮನಕ್ಕೆ ತರಿಸ್ಬೇಕಂತ ತರಿಸಿರೋದು. ಯಾಕಂದರೆ ಅಲ್ಲಿ ಡಾಕ್ಟರ್ ಶಾಂತಾ ಮೇಡಮ್ಗೆ ಮಾತಾಡಿದೆ, ಅದಕ್ಕೆ ತಮ್ಮ ಗಮನಕ್ಕೆ ತರಿಸಿ ಅಂತ ಹೇಳಿದ್ರು.
ಮಾತಾಡಿ, DS ಮಾತಾಡಿ.
Okay sir.
ಇಲ್ಲ.
ECG ಇಲ್ಲ ಸರ್, ಸ್ಕ್ಯಾನಿಂಗ್ ಸ್ವಲ್ಪ.
ಅದೆಲ್ಲ SNR ಹೋಗ್ಬೇಕು. ಅದೆಲ್ಲ ECG scanning ಎಲ್ಲ ಅಲ್ಲೇ ಮಾಡ್ಬೇಕು.
ಸ್ವಲ್ಪ ವ್ಯವಸ್ಥೆ.
ಬರುತ್ತೆ ಬರುತ್ತೆ, ಅದೆಲ್ಲ ಮಾಡ್ತೀವಿ.
ಇಲ್ಲ, ECG ಬರುತ್ತೆ, ಎಕ್ಸ್ರೇ ಟೆಕ್ನಿಷಿಯನ್ ಬಂದಿದ್ದಾರೆ. ಸೊ ಈಗ
ಸ್ಕ್ಯಾನಿಂಗ್ ಎಕ್ಸ್ರೇ ಮತ್ತೆ ಎಕ್ಸ್ರೇ.
ಎಲ್ಲ ಬರುತ್ತೀನಪ್ಪ. ಈಗ ಅದು ಕಮ್ಯುನಿಟಿ ಆಗಿ
ಅವರು ಇವಾಗ PSC CSC ಇಲ್ಲ, CSC ಈಗ CSC ಹಾಸ್ಪಿಟ್ಲ್ಗೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಈ ಹಾಸ್ಪಿಟ್ಲ್ಗೆ ಇವತ್ತು ನಾವು ನಿನ್ನೆ ತಾನೇ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಸ್ವಲ್ಪ ಏನು ನಾನೇ ಕೇಳಿದೆ, ಏನಿದೆ. ನಮ್ಮ ಕೂಡ ಮೀಟಿಂಗ್ ಇತ್ತು, ಅನೀಪನ್ ಅವರು ನಾವು ಕೂಡ ಮೀಟಿಂಗ್ಗೆ ಇವರು ಬರ್ತಾರೆ. ಅಲ್ಲಿಗೆ ಬಂದಾಗ ಮಾತಾಡುವಾಗ ಹಾಸ್ಪಿಟ್ಲ್ ಹೆಂಗಿದೆ ಅಂತ ಕೇಳಿದಾಗ ಸ್ವಲ್ಪ ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ಇದೆ ಅಂತ ನಾವು ಇವರು ಹೇಳಿದ್ರು. ಆಯ್ತು, ನಾಳೆ ಬೆಳಗ್ಗೆ ಬರ್ತೀವಿ, ನೋಡೋಣ, ಹಂಗೇನಾದರೂ ಇದ್ದರೆ ಅದನ್ನು ರೆಡಿ ಮಾಡಿಸ್ಕೊಡೋಣ ಅಂತ ಹೇಳ್ತೀವಿ. ಇವಾಗ ನಮಗೆ ಎಮರ್ಜೆನ್ಸಿಗೆ ಆಗಬೇಕಾಗಿರುವಂಥ ಕೆಲಸ ಇಲ್ಲಿ ಮೂರು ಕೆಲಸ ಇದೆ. ಎಮರ್ಜೆನ್ಸಿಗೆ ಆಗಬೇಕಾಗಿರುವಂಥ ಕೆಲಸ ಮೂರು. ಒಂದು ಲಿಫ್ಟ್ ರೆಡಿ ಮಾಡೋದು, ಎರಡನೇದು ರ್ಯಾಂಪ್ ಮಾಡೋದು, ಮೂರನೇದು ವಾಟರ್ ಫೆಸಿಲಿಟಿ ಮಾಡೋದು. ವಾಟರ್, ಈ ಮೂರು ನಮಗೆ ಎಮರ್ಜೆನ್ಸಿ ಇದೆ. ಆಮೇಲೆ ಬೇಕಂದ್ರೆ ನಾವು ಈ ಕಡೆ ನಾವು ಇನ್ನ ಬಿಲ್ಡಿಂಗ್ ಕಟ್ಕೋಬೇಕಂದ್ರೆ PWDಗೆ ಹೇಳೋಣ, PWD ಅವ್ರು ಬರಲಿ, ಅವ್ರು ಇನ್ಸ್ಪೆಕ್ಷನ್ ಮಾಡಿ ಅದನ್ನ ಡೊಮಾಲೇಷನ್ಗೆ ಆರ್ಡರ್ ಕೊಡಲಿ. ಅವ್ರ ಡೊಮಾಲೇಷನ್ಗೆ ಆರ್ಡರ್ ಕೊಟ್ಟರೆ ಆ ಬೇಸಸ್ ಮೇಲೆ ನಾವು ಫಂಡ್ಸ್ ತೊಗೊಂಡು ಬಂದು ಬೇಕಂದ್ರೆ ಅದನ್ನು ಕಟ್ಬೋದು. ಇಲ್ಲ ಗೌರ್ಮೆಂಟಿಂದ ಫಂಡ್ಸ್ ಹಾಕ್ಬೋದು, ಇಲ್ಲ ಯಾವ್ದನ್ನ CSR ಫಂಡ್ಸಲ್ಲೂ ಹಾಕಿ ಮಾಡುವಂಥದ್ದು ಪ್ರಾವಿಷನ್ ಇದೆ. ಅದನ್ನು ಮಾಡೋಣ. ಯಾಕಂದ್ರೆ ಅದೆಲ್ಲ ಪ್ರೋಸೆಸ್ ಮಾಡ್ಬೇಕು. ಯಾಕಂದ್ರೆ ಇವಾಗ ಬಿಲ್ಡಿಂಗ್ನ ನಾವು ಒಡೆಯಂಗಿಲ್ಲ, ಏನು ಮಾಡಂಗಿಲ್ಲ. ಯಾಕಂದ್ರೆ PWD ಅವರೇ ಸರ್ಟಿಫೈ ಮಾಡ್ಬೇಕು ಅವರು, ಇದು ಹೊಡಿಬೋದು, ಇದು ಹೊಡಿಬೇಕು ಅಂತ ಅವ್ರು ಲೆಟರ್ ಕೊಡ್ಬೇಕು. ಆವಾಗ ನಾವು ಅದನ್ನ ಮಾಡಕ್ ಬೇಕು. ಗೌರ್ಮೆಂಟ್ ಸೊತ್ತೆಲ್ಲ ಹಂಗೆ ಇರೋದು. ಅದರಿಂದ ಅದನ್ನ ಮಾಡೋಣ. ಇವಾಗ ಲಿಫ್ಟು ಇಮಿಡಿಯೇಟ್ ಆಗಿ ರೆಡಿ ಮಾಡ್ಸೋಣ. ಅವ್ರು ನಾಳೆ ಕರ್ಸ್ಬಿಟ್ಟು ಹೇಳಿದ್ರೆ ನಾನು ಇಮಿಡಿಯೇಟ್ ನಾನು KLED ಇದ್ರಿಂದ ನಾನು ಮಾಡಿಸ್ಕೊಡ್ತೀನಿ ಅದನ್ನ.
ನಾಳೆ ಕರೆಸ್ತೀನಿ.
ನಾನು ಮಾಡಿಸ್ಕೊಡ್ತೀನಿ ಅದನ್ನ. ಆಮೇಲೆ ರ್ಯಾಂಪದ ಇಂಜಿನಿಯರ್ ಎಲ್ಲೋದ್ರು? ಇಲ್ಲಿ ನಮ್ಮ ವಿಧಾಯತನವ್ರು ಇದ್ದಾರೆ, ನಮ್ಮ ಆಮೇಲೆ ನಮ್ಮ ಒಬ್ಬ ಇವರು ನಮ್ಮ ಕೂಡ ಚೇರ್ಮನ್, ಕೂಡ ಚೇರ್ಮನ್, ಕೂಡ ಇಲ್ಲ, ಕೂಡ ಚೇರ್ಮನ್ ಇದ್ದಾರೆ, ಆಮೇಲೆ ಲೋಕಲ್ ಕೌನ್ಸಿಲರ್ ಇದ್ದಾರೆ, ಲೋಕಲ್ ಕೌನ್ಸಿಲರ್ಸ್ ಕೂಡ ಅಲ್ಲಿ ಕೌನ್ಸಿಲರ್ ಒಬ್ರು ಇದ್ದಾರೆ, ಎಲ್ಲ ಟೌನ್ ಲೆಕ್ಕ ಅವರು ಎಲ್ಲ ಸೇರಿ ಕೌನ್ಸಿಲರ್ಸ್.
ಇದು ಸರ್, ಇದು ಫಸ್ಟ್ ನಾವು ಮಚ್ಚಿತಲ್ಲಿ ಕೂತ್ಕೊಂಡು ಮಾತಾಡ್ಕೊಂತೀವಿ ಅದು.
ಇಲ್ಲ, ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಮೇಲೆ.
ಈ ಕೌನ್ಸಿಲರ್ಸ್ ಎಲ್ಲ ಇದ್ದಾರೆ, ನಗರಸಭೆ ಅಧ್ಯಕ್ಷರು ಇದ್ದಾರೆ, ಎಲ್ಲರೂ ಇದ್ದಾರೆ. ಮಾತಾಡ್ಕೊಂಡು ಯಾವ ಕಡೆ ರ್ಯಾಂಪ್ ಮಾಡಬೇಕು, ಏನ್ ಮಾಡಬೇಕು ಅಂತ ಲೋಕಲ್ ಕೌನ್ಸಿಲರ್ನ ಮಾತಾಡ್ಕೊಂಡು ರ್ಯಾಂಪ್ ಆ ಕಡೆ ಮಾಡ್ಬೇಕಾ, ಈ ಕಡೆ ಮಾಡ್ಬೇಕಾ, ಜಾಗ ಯಾರ್ದು, ಇದೆಲ್ಲ ಹಾಸ್ಪಿಟಲ್ ಕೊಟ್ಟಿರೋ ಜಾಗನ ಇಲ್ಲ ಬೇರೆ ಜಾಗ ಇದೆಯಾ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡು ರ್ಯಾಂಪ್ಗೆ ನೀವು ಪ್ರಾವಿಷನ್ ಮಾಡಿ ಆ ರ್ಯಾಂಪ್ ಅದನ್ನ ನಾನು ಮಾಡಿಸ್ಕೊಡ್ತೀನಿ. KLED ಫಂಡಲ್ಲಿ ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ಹಾಕಿ ನಾನು ಮಾಡಿಸ್ಕೊಡ್ತೀನಿ, ರ್ಯಾಂಪ್ ಅನ್ನ ಮಾಡಿಸ್ಕೊಡ್ತೀನಿ. ಲಿಫ್ಟ್ ನಾಳೆನೇ ರೆಡಿ ಮಾಡ್ತೀನಿ. ನೀವು ಲಿಫ್ಟನ್ನ ನಾಳೆ, ಯಾಕಂದ್ರೆ ಇಂಪಾರ್ಟೆಂಟ್ ಅದು. ಲಿಫ್ಟ್ ಅವ್ರನ್ನ ತರಿಸಿ, ನಾನು ಇಮಿಡಿಯೇಟ್ ತರಿಸಿದ್ರೆ ನೀವು ಅವರು ರೆಡಿ ಮಾಡ್ಕೊಡ್ತೀನಿ. ನಾನು ಲಿಫ್ಟ್ನ ರೆಡಿ ಮಾಡ್ಕೊಡ್ತೀನಿ. ಲಿಫ್ಟ್ ಆದ್ಮೇಲೆ ಬೋರ್ದು. ಆಮೇಲೆ ಯಜಮಾನ್ರು ಕೇಳಿದ್ರು ಬೋರ್ಗೆ ಪೈಪು ಹಾಕ್ಬೇಕು ಅಂತ. ಅಲ್ಲಿ ಕೌನ್ಸಿಲರ್ ನಮ್ ಏನಣ್ಣ, ಎಷ್ಟು ಪೈಪ್ ಬೇಕಾ?
ಅಣ್ಣ, 28 ಪೈಪ್ ಬೇಕು.
28 ಪೈಪು.
20 ಪೈಪ್ ಕೇಬಲ್, ಸಂಪ್ಗೆ ಪಂಪ್ ಮೋಟ್ರ್ ಬೇಕು.
ಹಾ,
ಬಂದ್ರೆ ನಾವು ಹಾಸ್ಪಿಟಲ್ಗೆ ನಾನು ನೀರು ಕೊಡ್ಬೋದು.
ಅಂದ್ರೆ ಅವ್ರು ಈ ಬೋರ್ವೆಲ್ ಎಲ್ಲ ಪಂಪ್ ಕೊಡ್ರಿ.
ನಿಮ್ಗೆ ಹಾಸ್ಪಿಟ್ಲ್ ಕೊಡ್ತೀರಲ್ಲ ಕನೆಕ್ಷನ್,
ನಾನೇ ಕಲೆಕ್ಷನ್ ಕೊಟ್ಟಿದ್ದು ಅದು ಹಾಸ್ಪಿಟಲ್, ಅದು ನಮ್ಮ ಇದು ಬೋರ್ ಬರ್ತಾ
ಸರ್, ಇಷ್ಟು ವರ್ಷ ಈಗ ನಮ್ಮ ಮಚ್ಚಿದ ಬರ್ತಾ ಇರೋದು ನೀರು ಹಾಸ್ಪಿಟಲ್ಗೆ.
ಬರ್ತಾ ಇರೋದು.
ನಮ್ಮ ಮಚ್ಚಿದಲ್ಲಿ ಬೋರ್.
ಆ ದೇವರೇ ನೀರು ಕೊಡ್ತಾ ಇದ್ದಾರೆ ಜನಗಳಿಗೋಸ್ಕರ.
ಅದೇ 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 ನೀರು ಬರ್ತಾ ಇರೋದು.
ಇವಾಗ ಸರ್ ಸಂಪ್ ಮಾಡಿದ್ದೀನಲ್ವಾ, ಹೊಸ ಪಂಪ್ ಮೋಟ್ರು ರಿಬೋರ್ ಎಲ್ಲ ಮಾಡಿದ್ದೀನಿ.
ಇವರ ಬೋರ್ಸ್ ಹಾಕಿದ್ರು.
ಇನ್ನ ಒಂದು 20 ಪೈಪ್ ಅದು ಸಂಪ್ಗೆ
ಹಾಕ್ಸ್ತೀನಿ ಸರ್, ಕೊಡ್ತೀನಿ.
ಇಮಿಡಿಯೇಟ್ ಹಾಕ್ಸಿ, ಯಾಕಂದ್ರೆ ಹಾಸ್ಪಿಟ್ಲ್ ವಿಚಾರ ಇದೆ.
ಎಸ್ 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 ಸರ್, ಎಸ್ ಸರ್, ಕೊಡ್ತೀನಿ ಸರ್.
ಸಂಪ್ಗೆ ಪಂಪ್ ಮೋಟ್ರ್
ಅದು ಆಮೇಲೆ ಮಾಡ್ಸೋಣ.
ಈಗ ಹೇಳಿದ್ರು ಸರ್, ಈಗ ಹೇಳಿದ್ರು ಅವರು.
ಇಲ್ಲ, ಅದು ಇದ್ರೇನೆ ಇದು.
ಅಲ್ಲ ಅಲ್ಲ, ಸಬ್ಮರ್ಸಬಲ್.